Audio Jungle.
Vijaya Nudi Kannada News Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ವೆಂಕಟೇಶ್ವರ ಸ್ವಾಮಿ ಸೇವಾ ಸಮಿತಿಯ ಮುಖಂಡರು ಬೇತೂರ್ ರೋಡ್ ಹಾಗೂ ನೂರಾನಿ ಮಸೀದಿ ಕಮಿಟಿಯ ಮುಖಂಡರು ಇಮಾಮ್ ನಗರ್ ದಾವಣಗೆರೆ ಹನ್ನೊಂದನೇ ವಾರ್ಡಿನ ಪಾಲಿಕೆ ಸದಸ್ಯರಾದ ಸೈದ್ ಚಾರ್ಲಿ ಇವರ ಅಧ್ಯಕ್ಷತೆಯಲ್ಲಿ ಸರ್ವಧರ್ಮೀಯರನ್ನು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಉಮಾ ಪ್ರಶಾಂತ್ ಇವರ ಸಮ್ಮುಖದಲ್ಲಿ ಸೌಹಾರ್ದತೆ ಶಾಂತಿ ಸಭೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಮ್ಸಿನ ಹಿರಿಯ ಮುಖಂಡರು ಹಾಗೂ ಯುವಕರು ಭಾಗವಹಿಸಿದ್ದರು. ಬನ್ನಿ ವೀಕ್ಷಿಸೋಣ.
ಮಾಡಿದಂತಹ ಮತ್ತೆ ಈ ಕಾರ್ಯಕ್ರಮನ ಮಾಡಬೇಕು ಅಂತ ಥಿಂಕ್ ಮಾಡಿದವ್ರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಈಗ ನೀವು ಈಗ ಯಾಕೆ ಈ ದಿವಸ ನಾವು ಮೀಟಿಂಗ್ ಮಾಡ್ತಾ ಇದ್ದೀವಿ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ, ಮೊನ್ನೆ ಎರಡು ದಿವಸದ ಹಿಂದೆ ನಡೆದಂತಹ ಘಟನೆಯ ಹಿನ್ನೆಲೆಯಲ್ಲಿ. ಬಟ್ ಅದಕ್ಕಿಂತ ಹೆಚ್ಚಾಗಿ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಆಯ್ತು, ಅವರು ಉದ್ರೇಕ ಮಾತಾಡಿದ್ರ, ಇವ್ರು ಉದ್ರೇಕ ಮಾತಾಡಿದ್ರ, ಅವ್ರ ಧರ್ಮನ ಇವ್ರ ಧರ್ಮನ, ಅದು ನೆಕ್ಸ್ಟ್. ಈಗ ನೀವೇ ಇದುವರೆಗೆ ಹೇಳಿದ್ದೀರಾ, ಎಲ್ಲರೂ ನಾವು ಅಣ್ಣ ತಮ್ಮಂದಿರ ತರ ಬಾಳ್ತಾ ಇದೀವಿ, ಹಿಂದೆಯಿಂದನೂ ಹಂಗೆ ಬದುಕೊಂಡು ಬಂದಿದೀವಿ, ಮತ್ತೆ ನಾವು ಮುಂದೆನೂ ಹಂಗೆ ಬದುಕ್ಬೇಕು. ಹಂಗೆ ಬದುಕ್ತಾಗ ಮಾತ್ರ ಅದಕ್ಕೆ ನಿಜವಾದ ಅರ್ಥ ಇರ್ತದೆ. ಮತ್ತೆ ಅದೇ ಜೀವನ ಕೂಡ. ನಿಮ್ಮನ್ ಬಿಟ್ಟು ಅವ್ರು ಇರಕ್ಕಾಗಲ್ಲ, ಅವ್ರನ್ ಬಿಟ್ಟು ನೀವು ಇರಕ್ಕಾಗಲ್ಲ. ನಾವು ಒಂದೇ ಕಡೆ ಇದ್ದಾಗ ಅದೇ ರೀತಿ ಇರ್ಬೇಕಾಗ್ತದೆ. ಸೊ ಈಗ ಏನು ಘಟನೆ ಆಯ್ತು, ನೀವು ಏನ್ ತಿಳ್ಕೊಡ್ಬೇಕಂತ ಹೇಳಿದ್ರೆ, ನಾನು ಅದನ್ನೇ ಆಲೋಚನೆ ಮಾಡ್ತಾ ಇದ್ದೆ. ನಾ ಎಲ್ಲಾ ಈ ಹಿಂದೆ ಆಗಿದ ಘಟನೆಗಳಾಗಿರ್ಬೋದು, ಒಂದು ವಾರದಲ್ಲಿ ನಿನ್ನೆ ಏನಾಯ್ತು, ಇದನ್ನ ನೀವು ಏನೋ ಒಂದು ದೊಡ್ಡ ಕೋಮು ಗಲ ಗಲಾಟೆ ಆಯ್ತು, ದೊಡ್ಡ ಕೋಮು ಘಟನೆ ಆಯ್ತು ಅನ್ನೋಕ್ಕಿಂತ ನೀವು ಹೆಂಗೆ ಅಣ್ಣ ತಮ್ಮಂದಿರು ಅಂತ ಹೇಳ್ತಾ ಇದ್ದೀರಾ, ನೀವು ಕೂಡ ಜಗಳ ಆಡ್ತೀರಾ, ಕಿತ್ತಾಡ್ತೀರಾ, ಪುನಃ ಒಂದಾಗೆ ಆಗ್ತೀವಾ ಅಲ್ವಾ? ಸೊ ಅಲ್ಲಿ ನಾನು ನೋಡಿದ್ದೇನಂತ ಹೇಳಿದ್ರೆ, ನಾವು ಈ ಕಡೆ ಮುಖಂಡರಿಗೂ ಎರಡು ಕೋಮಿನ ಮುಖಂಡರಿಗೂ ಕೂಡ ನಾನು ಅಲ್ಲಿ ಈ ಒಂದು ಗಣೇಶ ಪ್ರೊಸೆಷನ್ ಹೋಗೋಕ್ಕಿಂತ ಮುಂಚೆ ಮಾತಾಡಿದ್ವಿ, ಅವರಿಬ್ರಿಗೂ ಕೂಡ ಕಾನ್ಫಿಡೆನ್ಸ್ಗೆ ತಗೊಂಡಿದ್ವಿ. ಅಲ್ಲಿ ನಾನು ಹೋದಾಗ ಕೂಡ ಹರಳಿ ಮರದ ಸರ್ಕಲ್ಗೆ ಏನು ಹೋದಾಗ ಕೂಡ ಎಲ್ಲ ಮುಖಂಡರು ಕೂಡ ಪಾಪ ತಾಳ್ಮೆಯಿಂದ ಹುಡುಗರಿಗೆಲ್ಲ ಕಂಟ್ರೋಲ್ ಮಾಡಿ ಎಲ್ಲ ಹೇಳ್ಕೊಟ್ಟಿದ್ರು. ಬಟ್ ನಾನಲ್ಲಿ ಒಂದು ಒಂದಿಬ್ರು ಹುಡುಗರು ಅವನು ಹೇಳ್ತಾ ಇದ್ದಿದ್ದನ್ನ ನಾನು ಹೇಳಕ್ ಇಷ್ಟಪಡ್ತೇನೆ. ಅಲ್ಲ, ಅವ್ರಿಗೆ ಅಷ್ಟು ಕೋಪ ಇತ್ತಂದ್ರೆ ಅವ್ರು ಹಂಗ್ ಮಾತಾಡಿದಾರಲ್ಲ, ಹಂಗ್ ಮಾತಾಡಿ ನೋಡಿ ಹೆಂಗ್ ಮಾಡ್ಬಿಟ್ರು, ನಾವೆಲ್ಲ ಎಷ್ಟು ಅಣ್ಣ ತಮ್ಮಂದಿರಂಗ್ ಎಷ್ಟು ಬೆರೆತ್ಕೊಂಡಿದ್ವಿ ಮೇಡಮ್, ಈಗ ಹೆಂಗಾಗ್ಬಿಡ್ತು. ಆಯ್ತ್ರಪ್ಪ ಆಯ್ತು, ತಾಳ್ಮೆ ಇರ್ಬೇಕು ಅಂತ ಆಯ್ತು, ಎಲ್ಲ ಆಯ್ತು. ಏನೋ ಕೋಪಗೊಂಡು ಉದ್ರೇಕ ಆಯ್ತು, ಅವ್ರು ಕಲ್ ತೂರಿದಾರೆ, ಇವರು ತೂರಿದ್ರು ವಾಪಸ್ಸು. ಬಟ್ ಜಗಳ ಆಡಿದ್ಮೇಲೆ ಕೋಪ ಹೋಗ್ಬೇಕಲ್ಲ. ಸೊ ಅಟ್ಲೀಸ್ಟ್ ಮನ್ಸಲ್ಲಿ ಏನಿತ್ತು ಅದು ಹೊರಗಡೆ ಬಂದಿದೆ. ಅದಲ್ಲದೆ ನಾನು ನಿಮ್ಗೆ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಅವತ್ತೆಲ್ರೂ ಕೂಡ ನೋಡಿದ್ರಿ, ಅಂತದ್ ಏನೂ ಆಗ್ಲಿಲ್ಲ. ಯಾರಿಗಾದ್ರೂ ಏಟಾಗಿದ್ಯಾ ಜನರಿಗೆ? ಯಾರ ಮನೆಗೆ ಜಖಮ್ ಆಗಿದ್ಯಾ? ಏನು ಕೂಡ ಆಗಿಲ್ಲ. ಆ ಘಟನೆಗೆ ಏನಾಯ್ತು, ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸ್ನವ್ರು ಎಲ್ಲರೂ ಇದ್ದಾರೆ, ಸ್ಪಂದಿಸಿದ್ದಾರೆ. ಆ ಘಟನೆಯನ್ನ ನಿಯಂತ್ರಣ ಮಾಡುವಲ್ಲಿ ನಾವೆಲ್ಲರೂ ಕೂಡ ಸಕ್ಸಸ್ ಆಗಿದ್ದೀವಿ. ನೀವೆಲ್ಲರೂ ಕೂಡ ಅದನ್ನ ನೋಡಿದೀರ. ಸೊ ಸುಮ್ಮನೆ ಏನೋ ಆಗೋಯ್ತು ಏನೋ ಆಗೋಯ್ತು ಅನ್ನೋಕ್ಕಿಂತ ಕೋಪ ಇತ್ತು, ಆ ಸಣ್ಣದಾಗ ಹೊರಗಡೆ ಬಂತು, ಹೌದಾ? ನಾವು ಹೊರಗಡೆ ಬಂದಿದ್ದು ಒಳ್ಳೇದಾಯ್ತು, ಯಾವ್ದೋ ದೊಡ್ಡ ಮಟ್ಟದಲ್ಲಿ ಬರೋಕ್ಕಿಂತ ಅಲ್ಲೇ ಮುಗಿದೋಯ್ತು. ಈಗ ಏನ್ ತಪ್ಪಾಯ್ತು ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೇಸು ಮಾಡಿದ್ದಾರೆ, ಯಾರು ಅಲ್ಲಿ ತಪ್ಪಿತಸ್ಥಿದ್ದಾರೆ ಅವ್ರಿಗೆ ಮಾತ್ರ ನಾವು ಕ್ರಮ ಕೈಗೊಳ್ಬೇಕು. ಈ ಕಡೆ ಹಿಂದೂ ಮುಖಂಡರು ಬಂದಿದ್ದಾರೆ, ಆ ಕಡೆ ನನ್ಗೆ ಮುಸ್ಲಿಂ ಮುಖಂಡರು ಕೂಡ ಬಂದಿದ್ದಾರೆ, ಇಬ್ರಿಗೂ ಕೂಡ ನಾವು ಮಾತಾಡಿದ್ದೇವೆ. ನಾನು ಕೂಡ ಅವ್ರಿಗೆ ಹೇಳಿದ್ದೇನೆ, ಯಾರಿಗೆ ಕೂಡ ನಾವು ಅನವಶ್ಯಕವಾಗಿ, ಯಾಕೆಂದ್ರೆ ನಾವೇನ್ ಅರೆಸ್ಟ್ ಮಾಡೋದು ಅಂದ್ರೆ ನಂಬರ್ಸ್ ತೋರಿಸ್ಲಿಕ್ಕೆ ಅರೆಸ್ಟ್ ಮಾಡೋದಲ್ಲ, ಅಷ್ಟೊಂದ್ ಜನ ಬಂದಿದ್ರು. ಬಟ್ ಅವ್ರಿಗೆ ಏನಾಯ್ತು, ಇವ್ರೆಲ್ರು ಇಬ್ರಿಗೂ ಮುಖಂಡರು ಇದಕ್ಕೂ ಈಗ್ಲೂ ಅವಾಗ್ಲೂ ಸಮಾಧಾನ ಮಾಡಕ್ ನೋಡಿದ್ದು ನೀವೇ, ಈಗ್ಲೂ ನೋವು ಪಡ್ಕೊಳ್ಳೋದು ನೀವೇ, ಮಾಡಿದವ್ರು ಯಾರು? ಅವರು. ಸೊ ಅವ್ರಿಗೆ ಗೊತ್ತಾಗ್ಬೇಕು, ನೀವ್ ಹೇಳೋದು ಕೇಳಲ್ಲ, ನಾವ್ ಹೇಳೋದು ಕೇಳಲ್ಲ, ಸೊ ಕಾನೂನಿನ ಮೂಲಕ ಕೇಳಿಸ್ಲೇಬೇಕಲ್ವಾ? ಸೊ ಕಾನೂನಿಂದ ಅವ್ರಿಗೆ ಏನಂತ ಸ್ವಲ್ಪ ನಾನು ಅದನ್ನೇ ಇವ್ರಿಗೆ ಹೇಳ್ದೆ, ನಮಗೆ.
ಹಾಗೆ ನಮಗೆ ಬಂದಿರಂತ ಒಂದು ನಮ್ಮ ಎಸ್ ಪಿ ಮೇಡಮ್ ಅವ್ರಿಗೂ ನಾನು ತುಂಬಾ thanks ಹೇಳಿರ್ತೀನಿ. ಅದೇ ರೀತಿ ನಮ್ಮ ಇಲ್ಲಿ ಬೇತೂರು ರಸ್ತೆಯ ಎಲ್ಲಾ ಮುಖಂಡರಿಗೂ, ದೇವಸ್ಥಾನ ದೇವಸ್ಥಾನ ಕಮಿಟಿಯವ್ರಿಗೂ, ಮಸೀದಿ ಕಮಿಟಿಯವ್ರಿಗೂ ಎಲ್ಲರಿಗೂ ವಂದನೆ ಹೇಳಿ ಇಲ್ಲಿ ಒಂದು ಸೌಹಾರ್ದ ನಮ್ಮ ಏನ್ ವೇದಿಕೆ ನಡೆದಿದೆ, ಒಳ್ಳೆಯ ಒಂದು ಮುಸ್ಲಿಂ ಹಿಂದೂ ಮುಸ್ಲಿಂ ಬಾಂಧವ ಎಲ್ಲ ನಾವು ಒಂದೇ ಅಂತ ಹೇಳಿ ಇಲ್ಲಿ ತೋರ್ಸ್ಕೊಂತ ಅದಕ್ಕೆ ದೇವರು ಮೆಚ್ಚಿ ನಮಗೆಲ್ಲ ಒಂದು ಒಳ್ಳೆ ಮಳೆಯನ್ನು ಕೊಡ್ತಾ ಆಶೀರ್ವಾದ ಕೊಡ್ತಾ ಇದೆ. ಎಲ್ಲರಿಗೂ ನಾನು ವಂದಿಸ್ತೇನೆ, ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಅಸ್ಸಲಾಮು ಅಲೈಕುಂ.
ಏ sub side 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 side. Hello Mammu Mammu side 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 side.
ಇಲ್ಲಿ ಒಂದು ಸ್ವೀಟ್ ಒಬ್ರಿಗೊಬ್ರು ಹಂಚ್ತಾ ಒಂದು ಸೌಹಾರ್ದತೆಯ ಸಂದೇಶವನ್ನು ಕೊಡ್ತಿದ್ದಾರೆ ಎಸ್ ಪಿ ಮೇಡಮ್ ಅವರ ಜೊತೆ.
ಅವರು ಅವರ ವೈಯಕ್ತಿಕ ರಾಜಕೀಯಕ್ಕೋಸ್ಕರ ಹೊತ್ತು ಮಾಡ್ತಾ ಹೊತ್ತು ಯಾವ್ದು ಹಿಂದೂ ರಕ್ಷಣೆಗೋಸ್ಕರ ಅಲ್ಲ, ಮುಸ್ಲಿಂ ರಕ್ಷಣೆಗೋಸ್ಕರ ಮಾಡಲ್ಲ. ಅವರು ತಮ್ಮ ವೈಯಕ್ತಿಕ ರಾಜಕೀಯ ಬೆಳೆಸ್ಕೊಳ್ಳೋಕೋಸ್ಕರ ಅಂತ ಒಂದು ರಾಜಕೀಯ ಆಟ ಒಂದು ಹೇಳಿಕೆ ಹೇಳಿ ನಮ್ಮಲ್ಲಿ ನಾವು ಅಣ್ಣ ತಮ್ಮ ಆಗ್ಲಿ ಒಂದು ದುಶ್ಮನ್ ಆಗ್ಬೇಕಂತ ಮಾಡ್ತಾರೆ. ದಯವಿಟ್ಟು ನಮ್ಮ ಮುಸ್ಲಿಂ ಯುವಕರಲ್ಲಿ ಹಾಗೂ ಹಿಂದೂ ಸಹೋದರರಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ ಅಂದ್ರೆ, ಅಂತ ಕೋಮು ಗಲಭೆ ಮಾಡುವಂತ ಭಾಷಣ ಮಾಡೋರಿಗೆ ದಯವಿಟ್ಟು ಯಾವತ್ತೂ ಕಿವಿ ಕೊಡಬೇಡಿ. ನೀವು ನೋಡಿ ಆ ವಿಡಿಯೋ ಅಲ್ಲಿ ಏನ್ ಭಾಷಣ ಮಾಡ್ತಿದ್ದಾರೆ, ಆ ಸುತ್ತಮುತ್ತ ಅವ್ರ ಹುಡುಗರು ನೋಡಿ, ಹದಿನೇಳು ಹದಿನೆಂಟು ಇಪ್ಪತ್ತು ವರ್ಷದ ಯುವಕರು ಇದ್ದಾರೆ. ಅವರಿಗೆ ಜೀವನ ಏನಂತ ಗೊತ್ತಿಲ್ಲ. ಇಲ್ಲಿ ಏನ್ ಹಿರಿಯರು ಕುಂತಿದ್ದಾರೆ, ಕಾರ್ಪೊರೇಟರ್ ಕುಂತಿದ್ದಾರೆ, ನೀವು ಎರಡು ಸಮುದಾಯದ ಭಾಗದ ಮುಖಂಡರು ಕುಂತಿದ್ದೀರಾ, ನೀವೆಲ್ಲ ತೊಂಬತ್ತಿನ ಗಲಭೆ ನೋಡಿದ್ದೀರಾ, ನಿಮಗೆ ಗೊತ್ತಿದೆ ಎಂತ ನೋವಾಗಿದೆ, ಯಾರ್ಯಾರ ಕುಟುಂಬದಲ್ಲಿ ಸಮಸ್ಯೆ ಆಗಿದೆ ಅಂತ. ನಿಮಗೆ ಜವಾಬ್ದಾರಿಯನ್ನು ಇದೆ. ಇಂಥ ಸಮಸ್ಯೆ ಮತ್ತಾದ್ರೆ ನಮ್ ಜೀವನ ಏನಾಗುತ್ತೆ, ನಮ್ ಸೌಹಾರ್ದತೆ ಏನಾಗುತ್ತೆ ಅಂತ. ಈಗ ಹಿಂದೂಸಿಗೆ ಮುಸ್ಲಿಂ ಅವಶ್ಯಕತೆ ಇದೆ, ಮುಸ್ಲಿಮ್ಸ್ಗೆ ಹಿಂದೂ ಅವಶ್ಯಕತೆ ಇದೆ. ಒಂದು ಏನು ಬಿಸ್ನೆಸ್ ಮಾಡ್ಬೇಕಂದ್ರೆ ಒಬ್ರಿಗೊಬ್ರಿಗೆ ಬಿಟ್ಟು ನಾವ್ ಎಲ್ಲೂ ಇಲ್ಲ. ಯಾವ್ದಾದ್ರೆ ಒಂದು ಓಣಿ ಇಲ್ಲ, ಒಂದ್ ಯಾವ್ದಾದ್ರೆ ಬಿಸ್ನೆಸ್ ತೋರಿಸಿ, ಬರೀ ಹಿಂದೂ ಮಾಡ್ತಿರೋದೇ ಒಂದ್ ಬಿಸ್ನೆಸ್ ತೋರಿಸಿ, ಇಲ್ಲ ಒಂದ್ ಮುಸ್ಲಿಂ ಮಾಡ್ತಿರೋ ಬಿಸ್ನೆಸ್ ತೋರಿ. ಈ ದೇಶದಲ್ಲಿ ಅಂತದ್ ಯಾವ್ದು ಇಲ್ಲ. ನಾವಿಬ್ರು ಒಂದಿದ್ರೆ ಒಂದು ಒಗ್ಗಟ್ಟಿರ್ತೀವಿ, ನಾವು ಒಗ್ಗಟ್ಟಿದ್ರೆ ಮುಂದಿದ್ದವ್ರಿಗೆ ಮಾತಾಡಕ್ ಅವಶ್ಯಕ ಏನು ಸಿಗಲ್ಲ. ಇದೇ ಸಂದರ್ಭದಲ್ಲಿ ಅಂತ ಸ್ಪೀಚ್ ಏನ್ ಮಾಡ್ತಾರಲ್ಲ, ಒಂದ್ ಎರಡು ವರ್ಷದ ಕೆಳಗೆ ಆ ಕರೋನಾ ಸಂದರ್ಭದಲ್ಲಿ ಯಾವನ್ನು ಭಾಷಣ ಮಾಡೋನ್ ಬಂದಿಲ್ಲ, ನೀವು ಕುಂತಿರೋರೇ ಬಂದಿರೋದು, ಅಕ್ಕಪಕ್ಕ ಮನೆ ಸಹಾಯ ಮಾಡಿರೋದು. ನೀವ್ ಏನ್ ಇಲ್ಲಿ ಕುಂತಿದ್ರಲ್ಲ ಎಲ್ಲಾ ಹಿಂದೂ ಮುಸ್ಲಿಂ ಯುವಕರು, ಒಬ್ನು ಮನೆಗ್ ನಾವಾದ್ರೆ ಹೋದವ್ರು ನೀವೇ. ಭಾಷಣ ಮಾಡೋನು ಇಲ್ಲಿ ಬೇಕೂರ್ ರೋಡಿಗೆ ಬಂದಿಲ್ಲ, ಇಮಾಮ್ ನಗರಕ್ಕೆ ಬಂದಿಲ್ಲ, ಕರೋಮ್ರ ಕಾಲೋನಿಗೆ ಯಾರು ಬಂದಿಲ್ಲ. ಭಾಷಣ ಮಾಡ್ದವನು ಎಲ್ಲ ಶಾಂತಿ ರೀತಿ ಆದ್ಮೇಲೆ ಏನೀಗ ಹೊಸ ಸೃಷ್ಟಿ ಮಾಡ್ಬೇಕಲ್ಲ, ಅವಾಗ ಭಾಷಣ ಮಾಡಿದೇವಣ್ಣ. ನಮಗೆ ತೊಂದ್ರೆ ಇದ್ದಾಗ ಭಾಷಣ ಮಾಡಿದವನು ಯಾರು ಬರಲ್ಲ, ಬರೋದು ಇಲ್ಲ. ದಯಮಾಡಿ ಎರಡು ಸಮುದಾಯದ ಯುವಕರು ಯಾರಿಗೂ ಅಂತದ ಕಿವಿ ಮಾತು ಕೊಡಬೇಡಿ. ಈ
ಮೇಡಮ್ ಅವರೇ ನಮಸ್ತೆ. ಬೇತೂರು ರೋಡಲ್ಲಿ ಇವತ್ತು ಸೌಹಾರ್ದತೆ ಒಂದು ಸಭೆ ಎರಡು ಕೋಮಿನವ್ರ ಮಧ್ಯದಲ್ಲಿ ನೀವು ಏರ್ಪಡಿ ಇಲ್ಲಿ ಏರ್ಪಡಿಸಿದಾಗ ತಾವು ಬಂದಿದ್ದೀರಿ. ಈ ಸಭೆ ಬಗ್ಗೆ ಒಂದಿಷ್ಟು ತಾವು ಏನು ಹೇಳ್ತೀರಿ ಮೇಡಮ್?
ಈ ದಿವಸ ಬೇತೂರ್ ವಾರ್ಡ್ ಕಮಿಟಿಯಿಂದ ಮತ್ತು ವೆಂಕಟೇಶ್ವರ ದೇವಸ್ಥಾನ ಸಮಿತಿ ಕಡೆಯಿಂದ ಈ ಕಾರ್ಡ್ನ ಕಾರ್ ಈ ವಾರ್ಡ್ನ ಕಾರ್ಪೊರೇಟರ್ ಆದಂತಹ ಸೈದ್ ಚಾರ್ಲಿ ರವರ ಅಧ್ಯಕ್ಷತೆಯಲ್ಲಿ ಒಂದು ಕೋಮು ಸೌಹಾರ್ದ ಸಮಿತಿಯ ಸಭೆಯನ್ನು ಆಯೋಜನೆ ಮಾಡಿದರು. ಎಲ್ಲ ಜನಗಳು ಕೂಡ ಇದುವರೆಗೆ ನಾವು ಬಂದಿದ್ವಿ. ಮೊನ್ನೆ ನಡೆದ ಘಟನೆಯ ಸಂಬಂಧ ಈ ದಿವಸ ಅವರೆಲ್ಲರೂ ಸಮಾಜಕ್ಕೆ ಮತ್ತು ಇಡೀ ದಾವಣಗೆರೆ ಜಿಲ್ಲೆಗೆ, ಕರ್ನಾಟಕಕ್ಕೆ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರ ಜೊತೆನೇ ಇದ್ದೇವೆ. ಯಾರು ಆ ದಿವಸ ಸಮಾಜಘಾತಕ ಶ ಯಾರು ಇದರಲ್ಲಿ ಆ ದಿವಸದ ಘಟನೆಯಲ್ಲಿ ಕಾರಣರಾಗಿದ್ದಾರೆ ಅಥವಾ ಆ ದಿವಸದ ಘಟನೆಗೆ ಪ್ರಚೋದನೆ ಕೊಟ್ಟಿದ್ದಾರೆ, ಅವ್ರ ಮೇಲೆ ನೀವು ಕ್ರಮವನ್ನು ಕೈಗೊಳ್ಳಬೇಕು, ಅಮಾಯಕರನ್ನ ಮಾಡಬಾರ್ದು ಅಂತ ಅದರ ಸಂಬಂಧ ನಾನು ಈಗಾಗಲೇ ಹೇಳಿದ್ದೇವೆ. ನಾವು ಯಾವಾಗಲೂ ಅಣ್ಣ ತಮ್ಮಂದಿರಿಂದನೇ ಇದ್ದೇವೆ, ಇನ್ನು ಮುಂದೆನೂ ಕೂಡ ಅದೇ ರೀತಿ ಆಗ್ತೇವೆ. ಅವತ್ತು ನಡೆದಿದ್ದು ಒಂದು ಸಣ್ಣ ಘಟನೆ, ಅದೇನಿತ್ತು ಅದು ಘಟನೆ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಕೇಸ್ಗಳು ಕೂಡ ಆಗಿದೆ, ಅದಕ್ಕೆ ಪೊಲೀಸರು ಕಾನೂನಿನ ಕ್ರಮವನ್ನು ಪಡೆದುಕೊಳ್ತಾರೆ. ಆದರೆ ನಾವೆಲ್ಲರೂ ಕೂಡ ಈ ಹಿಂದೆ ಹೇಗಿದ್ವಿ ಅದೇ ರೀತಿ ಅಣ್ಣ ತಮ್ಮಂದಿರ ಜೊತೆ ಇರ್ತೇವೆ. ಯಾರು ಕೂಡ ನಮ್ಮ ಮಧ್ಯೆ ಬರಬಾರ್ದು, ಬಂದು ನಮ್ಮಲ್ಲಿರುವ ಸಾಮರಸ್ಯವನ್ನು ಹಾಳು ಮಾಡಬಾರ್ದು. ನಾವೆಲ್ಲರೂ ಕೂಡ ಭಾರತೀಯರು, ಇದೇ ರೀತಿ ಒಗ್ಗಟ್ಟಾಗಿ ನಡೀತೀವಿ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟೋದ್ರ ಜೊತೆಗೆ ಅದೇ ರೀತಿ ಇದ್ದಾರೆ ಅನ್ನೋದು ಕೂಡ ನಮಗೆ ಮನವರಿಕೆ ಆಗಿದೆ. ಸೊ ಪೊಲೀಸರಿಗೆಲ್ಲರಿಗೂ ಕೂಡ ಮೊನ್ನೆನೂ ಕೂಡ ಸಹಕಾರ ಸಹಕಾರ ಘಟನೆಯ ನಡೆದ ಮೇಲೆ ಪ್ರತಿಯೊಬ್ಬರು ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ಇದೇ ರೀತಿಯಾಗಿ ಬಾಳ್ತಾರೆ ಅನ್ನೋ ನಂಬಿಕೆ ನಮಗೆ ಇದ್ದೇವೆ. ನಾವು ಅವ್ರ ಜೊತೆಗೆ ಯಾವಾಗ ಕೂಡ ಕಾನೂನಿನ ನೆರವಾಗಿರಬಹುದು, ಬೇರೆ ರೀತಿಯ ಯಾವುದೇ ಸಹಾಯಕ್ಕಾದರೂ ಸರಿ ನಮ್ಮ ಪೊಲೀಸ್ ಇಲಾಖೆ ಅವ್ರಿಗೆ ಜೊತೆಯಲ್ಲಿ ಇದ್ದೇವೆ.
ಮೇಡಮ್ ಅವರೇ, ಎರಡು ಕೋಮಿನವರು ಅಮಾಯಕರನ್ನ ಹಿಡ್ಕೊಂಡೋಗಿದ್ದಾರೆ ಪೊಲೀಸರು ಅಂತ ಒಂದು ಅವ್ರ ಮನಸ್ಸಲ್ಲಿ ಇದೆ. ಈ ಅಮಾಯಕರು ಹಿಡ್ಕೊಂಡು ಹೋಗಿದಂತ ಈಗ ತಾವು ಹೇಳ್ತಾ ಇದ್ರೆ ಯಾರು ಆ ಥರ ಅಮಾಯಕರು ಯಾರಿಲ್ಲ, ಯಾರಾದರೂ ಅವರು ಘಟನೆಯಲ್ಲಿ ಇದ್ದರೆ ನಾವು ಅವರಿಗೆ ಕೇಸ್ ಮಾಡ್ತೀವಿ, ಇಲ್ಲ ಅಂದರೆ ಅವ್ರಿಗೆ ವಾಪಸ್ ಕಳಿಸ್ತೀವಿ ಅಂತ. ಅದನ್ನು ಆದಷ್ಟು ಬೇಗ ಬಿಡ್ತಾರೋ ಅದಕ್ಕೇನಾದರೂ ಸಮಯ?
ಇಲ್ಲ ಇಲ್ಲ, ಸಮಯದ ಅವಶ್ಯಕತೆ ಇಲ್ಲ. ನಾವೀಗಾಗಲೇ ಈ ಹಿಂದೆ ಕೆಲವು ಲೀಡರ್ಸ್ ಕೂಡ ಮಾತಾಡಿದ್ರು, ನನಗೆ ಬಂದು ಕೂಡ ಭೇಟಿ ಆಗಿದ್ದಾರೆ. ಅವ್ರು ಬಂದು ನಾವು ಯಾರಾದರೂ ಇಲ್ಲ ಅಮಾಯಕರು ಈ ಥರ ಅಂತ ಹೇಳಿದರೆ ನಮ್ಮಲ್ಲಿರುವ ಸಿ ಸಿ ಟಿ ವಿ ಫುಟೇಜಸ್ನೆಲ್ಲ ತೋರಿಸಿದ್ದೇವೆ. ಇಲ್ಲ ಅಂತ ಹೇಳಿದ್ರೆ ನಾವು ಕೆಲವ್ರನ್ನ ಕಳಿಸ್ಕೊಟ್ಟಿದ್ದು ಕೂಡ ಈಗಾಗಲೇ ಇದೆ. ಅದೆಲ್ಲ ಕೂಡ ಕಾರ್ಯಕ್ರಮ ಪ್ರಕ್ರಿಯೆ ಅಲ್ಲೇ ಮಾಡಿದ್ದೇವೆ ಈಗಾಗಲೇ.
ಮೇಡಮ್ ಅವರೇ, ತಮ್ಮ ನೇತೃತ್ವದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮರಳಿ ದಾವಣಗೆರೆ ಸಹಜ ಸ್ಥಿತಿಗೆ ಬಂದಿದೆ ಅಂತ ಜನಗಳು ತುಂಬ ಹರ್ಷ ವ್ಯಕ್ತಪಡಿಸಿದ್ರು. ಆಮೇಲೆ ನಿಮಗೆ ಒಂದು thanks ಸಹ ಅವರು ಹೇಳ್ತಾ ಇದ್ರು. ಈ ದಾವಣಗೆರೆ ಜನತೆಗೆ ಏನು ಭಯದ ವಾತಾವರಣ ಇತ್ತು ಈ ಸಮಯದಲ್ಲಿ, ಅವರು ತುಂಬ ಭಯದಲ್ಲಿ ಇದ್ದರು, ಇನ್ನೂ ಇದ್ದಾರೆ. ಈ ಇಡೀ ದಾವಣಗೆರೆ ಜನತೆಗೆ ತಾವೇನು ಹೇಳ್ತೀರಿ?
ಅದನ್ನೇ ಹೇಳಕ್ಕೆ ಇಷ್ಟಪಡ್ತೇನೆ. ಇಪ್ಪತ್ನಾಲ್ಕು ಗಂಟೆ ಅಲ್ಲ, ಒಂದು ಗಂಟೆಯಲ್ಲೇ ಕೂಡ ಆ ಪರಿಸ್ಥಿತಿ ನಾವು ನಿಯಂತ್ರಣವನ್ನು ಪಡೆದುಕೊಂಡಿದ್ದೇವೆ. ಹಾಗಾಗಿ ಭಯದ ವಾತಾವರಣ ಇಲ್ಲ ನಮ್ಮ ದಾವಣಗೆರೆಯಲ್ಲಿ, ಭರವಸೆಯ ವಾತಾವರಣ ಇದೆ. ಭರವಸೆಯ ಜನರು ಇದ್ದಾರೆ, ಪೊಲೀಸರಂದ್ರೂ ಭಯನೂ ಇಲ್ಲ, ಅವರಿಗೆ ಭರವಸೆ ಅನ್ನೋದೇ ಇದೆ. ಯಾರು ಆ ಥರ ಮಾಡಿದಂತಹ ಕಿಡಿಗೇಡಿಗಳಿಗೆ ಭಯ ಬರಬೇಕು, ಅವ್ರಿಗೆ ಕಾನೂನಿನ ಭಯವನ್ನು ಪಡಿಸ್ತಾ ಇದ್ದೇವೆ. ಸೊ ಹಾಗಾಗಿ ಎಲ್ಲರಿಗೆ ಕೂಡ ಮತ್ತೊಮ್ಮೆ ಸಹಕರಿಸ್ ಮಾಡಿದ್ದಕ್ಕೆ ನಮ್ಮೆಲ್ಲ ದಾವಣಗೆರೆಯ, ಎಸ್ಪೆಷಲಿ ನಮ್ಮ ದಾವಣಗೆರೆ ಸಿಟಿ ಜನರಿಗೆ ತುಂಬ ಹೃದಯದ ಧನ್ಯವಾದಗಳು. ಎಸ್ಪೆಷಲಿ ಯಾವ ಯೂತ್ಸು ಈಗ ಆ ದಿವಸ ಪ್ರಚೋದನೆ ಆಗಿದ್ರು, ಅದೇ ಥರ ಇನ್ನೊಂದು ಯೂತ್ಸು ಇದ್ದಾರೆ ಶಾಂತಿಗೋಸ್ಕರ, ಅವರೆಲ್ಲರೂ ಕೂಡ ಸಹಕರಿಸಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು.
Thanks. ನಮಸ್ಕಾರ.
ನಮಸ್ಕಾರ ಸರ್.
ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಸಮಿತಿ ಹಾಗೂ ಮುಸ್ಲಿಮ್ಸ್ ಸಮಿತಿಯವರು ಏನಿದ್ದಾರಲ್ಲ, ಮುಸ್ಲಿಂ ಸಮಾಜದವರು, ನೀವು ಇಬ್ಬರು ಸೇರಿ ಒಂದು ಸೌಹಾರ್ದತಾ ಸಭೆಯನ್ನು ತಾವು ಇಲ್ಲಿ ಮಾಡಿದ್ದೀರಿ ಸರ್.
ಹ್ಞೂ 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 ಹ್ಞೂ
ಇದ್ರ ಬಗ್ಗೆ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡ್ರಿ, ಮಸೀದಿ ಪಕ್ಕದಾಗೆ ಐತಿ, ವೆಂಕಟೇಶ್ವರ ದೇವಸ್ಥಾನನೂ ಇಲ್ಲೇ ಪಕ್ಕದಾಗೆ ಐತಿ. ಹನ್ನೊಂದನೇ ವಾರ್ಡಾಗೆ ಹಲವಾರು ಮಸೀದಿಗಳು, ಹಲವಾರು ದೇವಸ್ಥಾನಗಳು ಇದಾವು. ಎಲ್ಲರೂ ಒಬ್ರಿಗೊಬ್ರು ಅಣ್ಣ ತಮ್ಮ ಬಾಂಧವ್ಯದಿಂದ ಜೀವನ ಮಾಡ್ತಿದ್ದೀವಿ ನಾವು. ಯಾರು ಯಾವುದೇ ಪ್ರಚೋದನೆ ಒಳಗಾಗಬೇಡ್ರಿ. ಯಾರೋ ಹೊರಗಡೆಯಿಂದ ಬಂದು ಮಾಡೋಂಥ ಕೆಲಸಗಳಿಗೆ ನಾವು ಇಲ್ಲಿರೋ ಜೀವನನ ಬಲಿ ಮಾಡ್ಕೊಳೋದು ಬೇಡ ಅಂತೇಳಿ ಇವತ್ತು ನಮ್ಮ ಕಾರ್ಪೊರೇಟ್ರು ಸೈದ್ ಚಾರ್ಲಿ ಅವರು ಒಂದು ಸೌಹಾರ್ದತಾ ಕೂಟನ ಏರ್ಪಡಿಸಿದ್ರು. ಅದಕ್ಕೆ ಎಸ್ ಪಿ ಮೇಡಮ್ ಅವರು ಕೂಡ ಬಂದಿದ್ದರು. ಮತ್ತು ಹಲವಾರು ಕಾಂಗ್ರೆಸ್ ಮುಖಂಡರು, ಎಲ್ಲ ಎಲ್ಲ ಪಕ್ಷ ಕತ್ತ ಎಲ್ಲ ಪಕ್ಷದ ಮುಖಂಡರು, ಎಲ್ಲ ತ ಸಮಾಜದ ಮುಖಂಡರು, ಜಾತಿ ಮುಖಂಡರು ಬಂದಿದ್ದರು. ಎಲ್ಲರೂ ಸೌಹಾರ್ದಯುತವಾಗಿ ಎಲ್ಲರಿಗೂ ಮಾರ್ಗದರ್ಶನ ಸಿಕ್ತು. ಎಸ್ ಪಿ ಮೇಡಮ್ ಅವರು ಚೆನ್ನಾಗಿ ಹೇಳ್ಕೊಟ್ರು ನಮಗೆ. ಮತ್ತು ನಮ್ಮ ಕಾರ್ಪೊರೇಟ್ರು ಸೈ ಚಾರ್ಲಿ ಅವರು ಚೆನ್ನಾಗಿ ಹೇಳಿದರು, ಮಾರ್ಗದರ್ಶನ ಮಾಡಿದರು. ಯಾರು ಯಾವುದೇ ಪ್ರಶ್ನೆ ಒಳಗಾಗೋದು ಬೇಡ. ಹನ್ನೊಂದನೇ ವಾರ್ಡು ಒಂದು ರೋಲ್ ಮಾಡಲ್ ವಾರ್ಡಾಗಿ ಇಡೀ ದಾವಣಗೆರೆಗೆ ನಾವು ತೋರಿಸ್ಬೇಕಾಗೈತೆ. ನಾವೆಲ್ಲರೂ ಸೌಹಾರ್ದಯುತವಾಗಿದ್ದೀವಿ. ಈ ಏನು ಘಟನೆ ಮೊನ್ನೆ ಎರಡು ದಿವಸ ಏನು ಘಟನೆ ಆಗೈತೆ, ಮೇಡಮ್ ಅವ್ರು ಏನಂದ್ರು, ಅದನ್ನು ಕೋಮು ಗಲಭೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಏನೋ ಒಂದು ಸಣ್ಣ ಘಟನೆ ಅನ್ಕೊಂಬಿಡ್ರಿ, ಎಲ್ಲರೂ ಚೆನ್ನಾಗಿರ್ತೀರಿ ಅಂತ ನಮಗೆ ಹೇಳ್ಕೊಟ್ಟಿದ್ದಾರೆ. ನಾವೆಲ್ಲದನ್ನು ಮರಿತಾ ಇದ್ದೀವಿ. ದಯಮಾಡಿ ಎಲ್ಲರೂ ಸಹಕಾರ ಮಾಡಿರಿ, ನಾವೆಲ್ಲರೂ ಚೆನ್ನಾಗಿರ್ತೀವಿ. ಮೊದಲು ಥರ ಏನು ವ್ಯವಹಾರಗಳು ಏನು ಮಾಡ್ಕೊಂಡಿದ್ದೀವೋ, ಜೀವನ ಮಾಡ್ತಿದ್ವೋ ಆ ಥರ ಮಾಡ್ಕೊಂಡು ಹೋಗ್ತೀವಿ. ಎಲ್ಲ ಒಂದು ಕೋಮು ಗಲಭೆ ಅಥವಾ ಧರ್ಮ ಸಂಬಂಧಿವಾದ ಗಲಭೆ ಗಲಾಟೆಗಳಾದಾಗ ಆ ಏರಿಯಾದ್ದು ವ್ಯಾಲ್ಯೂ ಡೌನ್ ಆಗಿಬಿಡ್ತೈತಿ ಬಜಾರ್ನಲ್ಲಿ. ಬಜಾರ್ನಲ್ಲಿ ಏರಿಯಾದ ವ್ಯಾಲ್ಯೂ ಡೌನ್ ಆತಪ್ಪ ಅಂತಂದರೆ ನಾವು ಸುಮ್ಮನೆ ಇರ್ಬೇಕಾಗ್ತತ್ತೆ ಅಷ್ಟೇ. ಆ ಜಾಗಗಳಿಗೆ ವ್ಯಾಲ್ಯೂನೇ ಬರಲ್ಲ, ರಿಯಲ್ ಎಸ್ಟೇಟ್ ಪ್ರಾಬ್ಲಮ್ ಆಗ್ತತೆ. ಎಲ್ಲರೂ ಯುವಕರು ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ವ್ಯವಹಾರ ಕಟ್ಟ ವ್ಯವಹಾರ ಪ್ರಾಬ್ಲಮ್ ಆಗುತ್ತೆ.
ನಮ್ಮಲ್ಲೇ ನಮ್ಮದು ಯಾವುದೇ ಗೌರ್ಮೆಂಟ್ ಪ್ರಾಜೆಕ್ಟ್ಗಳು ನಮ್ಮ ಏರಿಯಾಕ್ಕೆ ಬರೋದಿಲ್ಲ. ಆಮೇಲೆ ಯಾವುದೇ ಪ್ರೈವೇಟ್ ಸೆಕ್ಟರ್ನವರು ನಮ್ಮ ಏರಿಯಾದಲ್ಲಿ ಏನಾದರೂ ಒಂದು ಪ್ರಾಜೆಕ್ಟ್ ಮಾಡ್ತೀನಿ ಅಂತಂದರೆ, ಏ ಇಲ್ಲಿ ಸರಿ ಇಲ್ಲ, ಇಲ್ಲಿ ಜನ ಒಬ್ರಿಗೊಬ್ರು ಸರಿ ಇಲ್ಲ, ಇಲ್ಲಿ ಇಲ್ಲಿ ವಾತಾವರಣನೇ ಸರಿ ಇಲ್ಲ, ಇಲ್ಲಿ ಹೋಗಿ ನಾವ್ಯಾಕೆ ಮಾಡಬೇಕು ಅಂತೇಳಿ ಎಲ್ಲರೂ ನಮ್ಮನ್ನು ದೂರ ಇಟ್ಬಿಡ್ತಾರೆ. ಆ ಕಾರಣಕ್ಕೆ ದಯಮಾಡಿ ಅರ್ಥ ಮಾಡ್ಕೊಳ್ರಿ ಯುವಕರಿಗೆ. ನಾನು ಹೇಳೋದಿಷ್ಟೇ, ಸಮಸ್ತ ಬೇತೂರು ಹಳೆ ಭಾಗದ ಜನಗಳಿಗೆ ಹೇಳೋದಿಷ್ಟೇ. ದಯ
ನೂರಾನಿ ಮಸೀದಿ ಕಮಿಟಿಯವರು ಹಾಗೂ ಕೊರಮರಟ್ಟಿಯ ವೆಂಕಟೇಶ್ವರ ಸೇವಾ ಸಮಿತಿ ವತಿ ವತಿಯವರು ಎಲ್ಲರೂ ಸೇರಿ ಒಂದು ಸೌಹಾರ್ದತೆ ಒಂದು ಗ ಕಾರ್ಯಕ್ರಮ ಏರ್ಪಡಿಸಿದ್ರು. ಎಲ್ಲರೂ ನಾವು ಅಣ್ಣ ತಮ್ಮರಾಗಿ, ಹಿಂದೂ ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮರಾಗಿ ಜೀವನ ಚೆನ್ನಾಗಿದ್ದಾವೆ ಇಲ್ಲೆಲ್ಲ. ಈಗಲೂ ಮುಂದೆನೂ ಚೆನ್ನಾಗಿರ್ತವೆ. ಯಾರೋ ಹೊರಗಡೆಯಿಂದ ಬಂದು ಮಾಡೋದರಿಂದ ಇಲ್ಲಿ ಬೇತೂರು ರೋಡು ಎಲ್ಲ ಪ್ರತಿಯೊಂದು ಟಿ ವಿಯಲ್ಲಿ ಪ್ರತಿಯೊಂದು ಇದರಲ್ಲಿ ಬೇತೂರು ರೋಡು ಹಳ್ಳಿ ಮರ, ಬೇತೂರು ರೋಡು ಹಳ್ಳಿ ಮರ ಅಂತೇಳಿ ಭಾಳ ಹೆಸರು ಕುಂತುಬಿಟ್ಟಿದೆ. ಇಲ್ಲಿ ಬೇತೂರು ರೋಡಿನಲ್ಲಿ ಭಯ ಸ್ಟಾರ್ಟ್ ಆಗಿಬಿಟ್ಟಿದೆ. ಏನೋ ಒಂದು ಆಗಿಬಿಟ್ಟಿದೆ ಅನ್ನೋದು ಜನ ಎಲ್ಲ ತಿಳ್ಕೊಂಡಿದ್ದಾರೆ. ಆ ಥರ ಇಲ್ಲಿ ಏನೂ ನಡೆದೇ ಇಲ್ಲ. ಏನೋ ಒಂದು ಹೊರಗಡೆ ಚೌಕಿಪೇಟೆ ನರಸರಾಜ ರೋಡಲ್ಲಿ ಏನೋ ಒಂದು ಆಗಿದೆ ಇನ್ಸಿಡೆಂಟು, ಅದೇನೋ ಆಗಬಾರ್ದಾಗಿತ್ತು, ಆಗಿದೆ. ಈ ತೊಂಬತ್ತೊಂದು ಗಲಾಟೆ, ತೊಂಬತ್ತೊಂದು ಇಸ್ವಿಯಾಗ ಆದಂಥ ಗಲಾಟೆಗೆ ಇನ್ನೂವರೆಗೆ ನಮ್ಮ ದಾವಣಗೆರೆಯಲ್ಲಿ ಯಾವುದೋ ಒಂದು ಸಣ್ಣ ಗಲಾಟೆಗೂ ಕೂಡ ನಡೆದಿಲ್ಲ. ಮುಂದೆ ನಡಿಬಾರ್ದು. ನಾವು ಅಣ್ಣ ತಮ್ಮರು ಎಲ್ಲರೂ ಚೆನ್ನಾಗಿದ್ದೇವೆ ಇಲ್ಲಿ, ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಎಲ್ಲರೂ ಈಗಲೂ ಮುಂದೆನೂ ಚೆನ್ನಾಗಿರ್ತಾವಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್ ನಮಸ್ಕಾರ.
ನಮಸ್ಕಾರ.
ಹನ್ನೊಂದನೇ ವಾರ್ಡಿನ ತಾವು ಮಹಾನಗರ ಪಾಲಿಕೆ ಸದಸ್ಯರು, ನೂರಾನಿ ಕಮಿಟಿ ಮಸೀದಿ ಸದಸ್ಯರುಗಳು, ಈ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಸದಸ್ಯರುಗಳು ಒಂದು ಸೌಹಾರ್ದತೆ ಅಂತ ಒಂದು ಸಭೆ ಮಾಡಿ ಎಲ್ಲರಿಗೂ ಶಾಂತಿ ಕಾಪಾಡಿ ಅಂತ ತಾವು ಏನೋ ಒಂದು ಹೇಳಿಕೆ ಕೊಡ್ತಾ ಇದ್ದೀರಿ. ಇದ್ರ ಬಗ್ಗೆ ಎಸ್ ಪಿ ಸಾಹೇಬರು ಸಹ ಬಂದು ಮಾತಾಡೋಗಿದ್ದಾರೆ. ಸರ್, ಇದ್ರ ಬಗ್ಗೆ ತಾವು ಇಲ್ಲಿನ ಈ ಭಾಗದ ಜನತೆಗೆ ಹಾಗೂ ದಾವಣಗೆರೆ ಜನತೆಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಇದು ಮೊನ್ನೆ ಆಗಿರೋದು ಒಂದು ಘಟನೆ ಸಣ್ಣದು. ಅದಕ್ಕೆ ನಾವು ನಮ್ಮ ವೆಂಕಟೇಶ್ವರ ದೇವಸ್ಥಾನ ಕಮಿಟಿಯವರು ಆಗಲಿ ಇರ್ಬೋದು, ನಮ್ಮ ಮಸೀದಿ ಕಮಿಟಿಯವರು ಆಗ್ಬೋದು, ಈ ಕಡೆಯಿಂದ ಭಾಗದಿಂದ ಎಲ್ಲ ಹಿರಿಯವರು, ದೊಡ್ಡವರು, ಯುವಕರು ಮತ್ತು ಎಲ್ಲ ನಮ್ಮ ಅಣ್ಣ ತಮ್ಮಗಳು, ನಾ ಹೇಳೋಕ್ಕೆ ಇಷ್ಟ ಏನು ಪಡ್ತೀನಿ ಅಂದರೆ, ಈಗ ಮುಂದೆ ದೇವ್ರ ದಯದಿಂದ ಇಲ್ಲಿ ಇವತ್ತುವರೆಗೆ ಏನೂ ಆಗಿಲ್ಲ, ಮುಂದೆನೂ ಏನೂ ಆಗಲ್ಲ. ಇಲ್ಲಿಂದ ಹೆಸರು ಸುಮ್ಮನೆ ಐತಲ್ಲ, ಮೀಡಿಯಾದಲ್ಲಿ ಕೆಡ್ಸೋದು ಒಂದು ವ್ಯವಸ್ಥೆನ ಆಗಿತ್ತು, ಅದು ಆಗ್ತಿತ್ತು. ಯಾಕಂದರೆ ಇಲ್ಲಿ ಬೇತೂರು ರಸ್ತೆಯಲ್ಲಿ ಇದು ಹಿಂಗೆ ಆಗ್ತಿತ್ತಂತೆ ಒಂದು ಒಂದು ನಮ್ಮ ಒಬ್ಬ ಅಣ್ಣರು ಹೇಳಿದರು, ಈ ಥರ ಆಗಿದೆ, ಭಯ ಆಗ್ತಿದೆ. ಆ ಥರ ಏನೇನಿಲ್ಲ. ದಯವಿಟ್ಟು ನಾವೆಲ್ಲರೂ ಇಲ್ಲಿ ಅಣ್ಣ ತಮ್ಮ ಆಗಿ ಇಲ್ಲಿ ನಾವು ಬಾಳ್ತಾ ಇದ್ದೀವಿ. ನಾವು ಸಾಯೋವರೆಗೂ ಹಿಂಗೆ ನಾವು ಬಾಳ್ತೀವಿ. ಇದಕ್ಕೆ ನಾವು ನಮ್ಮ ದಾವಣಗೆರೆ, ಇಡೀ ದಾವಣಗೆರೆ ಜಿಲ್ಲೆ ಜನತೆಗೆ ನಾನು ಹೇಳೋದೇನೆಂದರೆ, ನಾವೆಲ್ಲ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರೂ ಸಹ ನಾವು ಅಣ್ಣ ತಮ್ಮಗಳಿಯಾಗಿ ಬಾಳ್ತಿದ್ವಿ. ಈಗ ನಾವು ನಿಂತು ಮಾತಾಡಿದ್ರೆ ದೇವಸ್ಥಾನ, ಅದು ದೇವ್ರ ಮನೆಯೇ. ಈಗ ಇಲ್ಲಿ ಎಲ್ಲರೂ ನಾವು ಹಿರಿಯರು ಸೇರಿ ನಾವು ನಮ್ಮ ಶಾಸಕರು ಶಾಮನೂರು ಶಿವಶಂಕರಪ್ಪಾಜಿ ಹತ್ರ ಸಹ ಹೋಗಿದ್ವಿ.
ಒಂದು ನಿಮಿಷ.
ಇಲ್ಲಿ ಚುನಾಯಿತ ಸದಸ್ಯರು, ಒಂದು ಸಚಿವರಾಗಲಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಎಮ್ ಎಲ್ ಎಗಳು ಇದ್ದಾರೆ. ಈ ಭಾಗದ ಈ ಘಟನೆ ನಡೆದ ತಕ್ಷಣ ಇಲ್ಲಿವರೆಗೂ, ನಿನ್ನೆವರೆಗೂ ಯಾವುದೇ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ, ಯಾವುದೇ ಒಂದು ಆಶ್ವಾಸನೆ ಸಹ ಕೊಟ್ಟಿಲ್ಲ. ಇಲ್ಲಿವರೆಗೂ ಸಹ ಅವರು ಇವತ್ತು ಬಂದು ಹೋಗಿದ್ದಾರೆ. ಇವರು ಈ ಶಾಸಕರ ಬಗ್ಗೆ, ಜಿಲ್ಲಾ ಮಂತ್ರಿ ಬಗ್ಗೆ ಬಗ್ಗೆ ತಾವು ಏನು ಹೇಳ್ತೀರಿ?
ಅಲ್ಲ, ಈ ನೀವು ನಿಮಗೆ ಸಿಕ್ಕಿರ್ಬೋದು ಆತಿರ ಮಾಹಿತಿ. ಅವರು ನಮ್ಮ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪಾಜಿ ಅವರು ಸಹ ನಾವು ಹೋಗಿ ನಾವೆಲ್ಲರೂ ಹಿರಿಯರು ನೆಕ್ಸ್ಟ್ ದಿನವೇ ನಾವು ಮಾತಾಡಿದ್ವಿ. ಅವರು ಮತ್ತು ಎಸ್ ಎಸ್ ಮಲ್ಲಣ್ಣ ಅವರು ಮಿನಿಸ್ಟ್ರು ಸಹ, ಅವರು ಸಹ ನಾವು ಹೋಗಿ ಕಂಡು ಮಾತಾಡಿ ಬಂದ್ವಿ. ಈಗ ಇವತ್ತು ಅವರು ಆ, ಹುಟ್ಟಿದ ಹಬ್ಬ ಇವತ್ತು ಆಚರಿಸಿದ್ರು ಇಲ್ಲಿ ನಮ್ಮ ದಾವಣಗೆರೆ ಎಲ್ಲ ಜನತೆ ಅವ್ರಿಗೂ. ಹಂಗಾಗಿ ಅವರು ಇತ್ತಲ್ಲ ಈ ನಮ್ಮ ಭಾಗಕ್ಕೆ ಇವತ್ತು ಬಂದಿದ್ದರು, ನಿನ್ನೆನೂ ಸಹ ಬಂದಿದ್ದರು. ನಿನ್ನೆನೂ ನಾವು ನಮ್ಮ ಶಾಸಕರು ಒಂದು ಆ, ಮಾಧ್ಯಮ ಮುಖಾಂತರ ಒಂದು ಮೆಸೇಜು ಕೊಟ್ಟಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂತೇನಿಲ್ಲ. ಅವರು ಅವ್ರ ಮನೆಯಲ್ಲಿ ಒಂದು ನಮ್ಮ ಶಾಸಕರು ನಮ್ಮ ಮಿನಿಸ್ಟರ್ದು ಏನು ಇವತ್ತು ಬರ್ಡೇ ಇದೆ, ಅದರಲ್ಲಿ ಏನಾಯಿತು ಸ್ವಲ್ಪ ಬ್ಯುಸಿಯಾಗಿ ಅವರು ಮೋಸ್ಟ್ಲಿ ಬಂದಿಲ್ಲ ಇಲ್ಲಿ. ಹಂಗಾಗಿ ಎಲ್ಲ ಡಿಪಾರ್ಟ್ಮೆಂಟಿಗೆ ಮಾತಾಡಿದ್ದಾರೆ. ನಾವೆಲ್ಲ ಮುಖಂಡರು, ನಮ್ಮ ತಂಜೀಮ್ ಕಮಿಟಿ ಇರ್ಬೋದು, ಮಿಲಾದ್ ಕಮಿಟಿಯವ್ರು ಇರ್ಬೋದು, ಕಾರ್ಪೊರೇಟರ್ಗಳು ಇರ್ಬೋದು, ಮುಖಂಡರು ಇರ್ಬೋದು, ಎಲ್ಲ ಸಮಾಜದವರು, ಬರೀ ಮ- ನಮ್ಮ ಮುಸ್ಲಿಮ್ಸು ಮಿನಿಸ್ಟ್ರು ಅಲ್ಲ ಅವರು, ಇಡೀ ನಮ್ಮ ಜಿಲ್ಲೆಗೆ ಮಿನಿಸ್ಟ್ರು ಅವರು. ಎಲ್ಲರದ್ದು ಸಹ ಕೇಳ್ತಾರೆ ಅವ್ರು. ಕೇಳಿದ್ದಾರೆ, ಕೇಳಿಲ್ಲ ಅಂತೇನಿಲ್ಲ, ಮಾತಾಡಿದ್ದಾರೆ ಅವ್ರು. ಎಸ್ ಪಿ ಸಾಹೇಬ್ರು ಮಾತಾಡಿದರೆ, ಮೊನ್ನೆ ಎ ಡಿ ಜಿ ಅವ್ರು ಸರ್ ಬಂದಿರಲ್ಲ, ಅವರು ಸಹ ಮಾತಾಡಿ ಹೇಳಿದ್ದಾರೆ. ಈಗ ಎಲ್ಲರ್ ಎಲ್ಲರಿಗೂ ಹೇಳಬೇಕಂತ ಹೇಳಿದರೆ ಈ ಜನ, ಈ ಸಾಮಾನ್ಯ ಜನ ಟಿ ವಿ ನ್ಯೂಸ್ ನೋಡಿದ್ರೆ ಮಾತ್ರ ಗೊತ್ತಾಗೋದು.